ಪಾರ್ಟ್ನರ್ಶಿಪ್ ಅಲ್ಲಿ ಮೂರು ಜನ ಮಾಡಿದ್ರು.
ಹೌದು ಸರ್,
ಎರಡ್ ಸಾವಿರದ ಇಪ್ಪತ್ತರಲ್ಲೇನೋ ಅವರು ರಿಜಿಸ್ಟರ್ ಮಾಡ್ಕೊಂಡು ಅವ್ರ ವೈಫು.
ಹೌದು ಸರ್.
ಪಾರ್ಟ್ನರ್ಶಿಪ್ ಅಲ್ಲಿ ಇರೋದು ರಿಜಿಸ್ಟರ್ ಹೆಂಗಾಗುತ್ತೆ? ಇಂಡಿವಿಜುವಲ್ ಲೇಡಿಗೆ ಆಗುತ್ತೆ.
ಇಂಡಿವಿಜುವಲ್ ಇಂಡಿವಿಜುವಲ್ ಪ್ರಾಪರ್ಟಿಗಳು ಸರ್, ನಮ್ಮ ಪ್ರಾಪರ್ಟಿ ಅಲ್ಲ ಸರ್. ಜಗದೀಶ್ನ ಏನೂ ಇಲ್ದಂಗೆ ಮಾಡಿಬಿಟ್ಟಿದ್ರು. ನಾನು ದಾಖಲೆ ಕೊಡ್ತೀನಿ ಸರ್, ನಾನು ಏನು ಮಾತಾಡಿದ್ರು ದಾಖಲೆ ಕೊಡ್ತೀನಿ ಸರ್. ಫಸ್ಟ್ ಸೌಂದರ್ಯ ಕನ್ಸ್ಟ್ರಕ್ಷನ್ ಶುರು ಮಾಡಿದಾಗ ನೈಂಟಿ ತ್ರೀ ನೈಂಟಿ ಫೋರಲ್ಲಿ ನಮ್ಗೆ ಯಾರಿಗೂ ಮದುವೆನೇ ಆಗಿರಲಿಲ್ಲ. ಯಾರಿಗೆ ಫಸ್ಟ್ ಹೆಣ್ಮಗು ಹುಟ್ಟುತ್ತೋ ಅವರು ಸೌಂದರ್ಯ ಹೆಸರು ಇಟ್ಕೋಬೇಕು ಅಂತ ಅಂದ್ಕೊಂಡಿದ್ದು. ಫಸ್ಟ್ ನನಗೆ ಮದುವೆ ಆಯಿತು, ನನ್ನ ಮಗ ಹುಡ್ದ. ಇವ್ರಿಗೆ ಮದುವೆ ಆಯಿತು, ಆಮೇಲೆ ಜಗದೀಶಿಗೆ ಮದುವೆ ಆಯಿತು. ಜಗದೀಶಿಗೆ ಮದುವೆ ಆದಮೇಲೆ ಮಗಳು ಹುಟ್ಟಿದ್ಮೇಲೆ ಸೌಂದರ್ಯ ಅಂತ ಹೆಸರಿಟ್ಟ. ಎಲ್ಲರಿಗೂ ಏನು ಹೇಳ್ಕೊಂಬರ್ತಾನೆ, ಸೌಂದರ್ಯ ಕನ್ಸ್ಟ್ರಕ್ಷನ್ ನಂದೇ, ನಾನು ಮಾಡಿದ್ದು ಮಗಳಿಂದ ಅಂತ. No no, that is not the, ಅದಲ್ಲ ಸತ್ಯ. ನೈಂಟಿ ತ್ರೀ ನೈಂಟಿ ಫೋರಲ್ಲಿ ನಾವು ಸೌಂದರ್ಯ ಕನ್ಸ್ಟ್ರಕ್ಷನ್ ಶುರು ಮಾಡಿದ್ದು ಸರ್, ನಾವು ಮೂರು ಜನ. ಜಗದೀಶು ಇದಾನೆ ಪಾತ್ರ. ನಾವು ಮೂರು ಜನ ಸೇರ್ಕೊಂಡು ಸೌಂದರ್ಯ ಮಾಡಿದ. ಅವಾಗ ಯಾರಿಗೂ ಮದುವೆ ಇರಲಿಲ್ಲ.
ಯಾರು ಹೆಣ್ಮಗು ಫಸ್ಟ್
ಯಾರಿಗೆ ಫಸ್ಟ್ ಹೆಣ್ಮಗು ಹುಟ್ಟುತ್ತೋ ಅವ್ರು ಮಾಡಬೇಕು ಅಂತ ಅಂದ್ಕೊಂಡಿದ್ದು ಸರ್. ಜಗದೀಶು ಚಿನ್ನ ಸರ್, ಇವತ್ತು ಹೇಳ್ತೀವಿ, ಇನ್ನು ಹತ್ತು ವರ್ಷ ಅಲ್ಲ ನೂರು ವರ್ಷ ಬಿಟ್ಟರು ಹೇಳ್ತೀವಿ, ನಮಗೂ ಅವನಿಗೂ ಏನು ತಕರಾರು ಇಲ್ಲ
ಈಗ ನೀವು ಮಹಾರಾಷ್ಟ್ರ ಹಾಕಿದ್ರಿ, ನಿಮ್ಮ ಎಷ್ಟೆಷ್ಟು ಡ್ಯಾಮೇಜ್ ಆಗಿದೆ?
ಸರ್. ಡ್ಯಾಮೇಜ್ ಒಂದೇ ಇಲ್ಲ ಸರ್. ಇವಾಗ ನೀವುಗಳು ನನಗೆ ಸಪೋರ್ಟ್ ಮಾಡಬೇಕು, ನಾವೇನು ಕೇಳಲ್ಲ ಸರ್. ನಮಗೆ ನೀವು ಜನಕ್ಕೆ ನಾಲ್ಕು ಜನಕ್ಕೆ ತೋರಿಸಿ, ಏನಾಗಿದೆ ಅನ್ನೋದು ತೋರಿಸಿ ಸರ್. ನನಗೆ ಹೆಂಗೆ ತೋರಿಸಿದ್ರಿ? ಅವ್ರು ಏನೂ ದಾಖಲೆ ಇಲ್ದಿರಾ ಅಳ್ತಾ ಕೂತ್ಕೊಂಡು ನಿಮ್ಮ ಪ್ರೆಸ್ಸವ್ರಿಗೆ ಕೇಳಿದ್ರು, ಏನು ರೀ ಪ ಸ್ನೇಹಿತಗೆ ಏನಪ್ಪ ನಿಂಗೆ ಹೆಂಗೆ ಎದುರಿಸಿದ್ರು, ಏನು ದಾಖಲೆ ಇದೆ ಅಂದರೆ ಎದ್ದೊಟ್ಟೋದ್ರು. ನಂಗೆ ಸುಸ್ತಾಗ್ತಿದೆ ಅಂತ ಎದ್ದೊಟ್ಟೋದ್ರು.
ಅವ್ರು ಎಫ್ I R ಮಾಡಿದ್ರು, ಆರೋಪ ಮಾಡಿದ್ರು ಮಾಧ್ಯಮದ ಮುಂದೆ. ಇಷ್ಟೊಂದು ಟೈಮ್ ಯಾಕೆ ಬೇಕಾಯ್ತು?
ಎಸ್ ಮೇಡಮ್, ಕೋರ್ಟಿಂದ ತೀರ್ಮಾನ ಆಗೋ ತನಕ ನಾವು ಮುಂದೆ ಬರೋಂಗಿಲ್ಲ ಮೇಡಮ್. ಕೋರ್ಟಲ್ಲಿ ಕೇಸ್ ನಡೀತಾ ಇರೋಕ್ಕಲ್ಲ, ನಾನು ಏನಂತ ಮಾತಾಡಲಿ? It is wrong on my part
sir, ಇದೊಂದು ಬೆದರಿಕೆ ನಿಮಗೆ ಹತ್ತು ಕೋಟಿ ಕೊಡಿ ಅಂತ ಹೇಳಿದಾಗ ನೀವು ಒಂದು ಎಫ್ I R ಮಾಡಿಸ್ಬಿಡ್ಬೋದಿತ್ತ?
sir. ಬೆದರಿಕೆ ಹಾಕಿಲ್ಲ ಸರ್, ಡಿಮ್ಯಾಂಡ್ ಮಾಡಿದ್ರು.
ಡಿಮ್ಯಾಂಡ್ ಮಾಡಿದ್ರು.
ನಾವು ಹೇಳಿದ್ವಿ ಕೊಡಲ್ಲ, ನಾವು ಏನು ಮಾಡ್ತೀರಾ, ಕೊಡಲ್ಲ ಅಂತಲೇ ಹೇಳಿದ್ವಿ. ಎಲ್ಲಿಂದ ದುಡ್ಡು ತರೋಣ ಸರ್ ಹತ್ತು ಕೋಟಿ?
ಇಲ್ಲ, ಸೇಮ್ ಆಸ್ ಬೇಕಾದ ನೀವು ಎಫ್ I R ಆದ
ನಿಮ್ಮ ಮೇಲೆ ಎಫ್ I R ಆದ್ಮೇಲೆ ಆದ್ರೂ ಮತ್ತೆ ಏನಾದ್ರು ಕಾಂಟ್ಯಾಕ್ಟ್ ಮಾಡಿದ್ರೆ
ಸರ್, ನಾನು ಎಫ್ ಐ ಆರ್ ಆದಮೇಲೆ ನಾನು ಬರ್ಕೊಟ್ಟಿದ್ದೀನಿ ಸರ್ ಪೊಲೀಸ್ ಸ್ಟೇಷನಲ್ಲಿ, ಈ ದಾಖಲೆಗಳು ಕೊಟ್ಟಿದ್ದೀನಿ, ಸಿ ಸಿ ಟಿ ವಿ ತೊಗೊಳ್ಳಿ ಅಂತ ಕೊಟ್ಟಿದ್ದೀನಿ ನಾನು.
ಅಲ್ಲ, ಅವ್ರ ಜೊತೆ ಏನಾದ್ರು ಮಾತುಕತೆ ಏನಾದ್ರು ಆಗಿತ್ತಾ?
ಇಲ್ಲ ಸರ್, ಅವ್ರ ಹತ್ರ ಯಾವ ಕಾರಣಕ್ಕೂ ಮಾತುಕತೆ ಆಗಿಲ್ಲ ಸರ್.
ಈ ಹತ್ತು ಕೋಟಿ ಆ ಹಣ ಕೇಳಿದಾಗ ಕೊಡ್ಲಿಲ್ಲ ಅನ್ನೋ ಉದ್ದೇಶಕ್ಕೆ ಏನಾದ್ರು ಕೇಸ್ ಮಾಡಿಸಿದ್ರ ನಿಮಗೆ?
ಸರ್, ನಾನೇನು ಕೇಸ್ ಮಾಡಿಲ್ಲ ಸರ್.
ಎಲ್ಲ ಅವ್ರು ಮಾಡಿರೋದು.
ಸರ್, ಅವ್ರು ಮಾಡಿರ್ಬೋದು ಸರ್, ಅದು ನಮ್ಗೆ ಗೊತ್ತಿಲ್ಲ ಸರ್.
ಡೆತ್ ನೋಟ್ ಬಗ್ಗೆ.